ಗಂಡನ ಅನುಮಾನಕ್ಕೆ ಈ ಹೆಣ್ಣು ಮಗಳು ಹೆಣವಾಗಿ ಹೋಗಿದ್ದಾಳೆ. ಗಂಡ ಅನಿಸಿಕೊಂಡವನೇ ಹೆಂಡತಿಯ ಬದುಕಿಗೆ ಕೊಳ್ಳಿ ಇಟ್ಟಿದ್ದಾನೆ. ಅನುಮಾನ ಭೂತ ಹೊಕ್ಕಿಸಿಕೊಂಡು ಕಟ್ಕೊಂಡವಳ ಜೀವವನ್ನೇ ತೆಗೆದಿದ್ದಾನೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಸ್ವಾಮಿ ಎಂಬಾತ ಆತನ ಜೊತೆ ಏನು ಹಾಸನದ ಇಂದ್ರ ಸಪ್ತಪದಿಯನ್ನ ತುಳಿದಿದ್ಲು. ಮೊದಮೊದಲು ಚಿನ್ನ ಮುದ್ದು ಅಂತಿದ್ದ ಸ್ವಾಮಿ ಹೆಂಡತಿ ಅಂದ್ರೆ ಪ್ರಾಣ ಅಂತಿದ್ದ. ದಿನ ಕಳೆದಂತೆ ಅದೇನಾಯ್ತು ಗೊತ್ತಿಲ್ಲ, ಅದೇ ಪ್ರೀತಿ ಅನುಮಾನದ ಭೂತವಾಗಿ ಬೆಳೆದಿತ್ತು. ಕುಂತ್ರು ನಿಂತ್ರು ಸ್ವಾಮಿ ಅನುಮಾನ ಪಡೋಕೆ ಶುರು ಮಾಡ್ತಿದ್ದ. ಈ ಬೇರೆ ಪುರುಷನ ಜೊತೆ ಮಾತನಾಡಿದ್ರೆ ಸಾಕು, ಕೊಡಬಾರದ ಕಾಟವನ್ನ ಕೊಡ್ತಿದ್ದಂತೆ. ಮೊದಲು ಒಮ್ಮೆ ಜಗಳ ಮಾಡಿದ್ರು, ಆ ಎಲ್ಲರೂ ಕುಳಿತುಕೊಂಡು ಬುದ್ಧಿ ಮಾತನ್ನ ಹೇಳಿ ಸರಿ ಮಾಡಿದ್ರು. ಆ ಬಳಿಕ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆದ್ರೆ ಕೆಲ ದಿನಗಳಿಂದ ಮತ್ತೆ ಜಗಳ ಶುರುವಾಗಿತ್ತಂತೆ. ಆದ್ರೆ ಈ ಬಗ್ಗೆ ಮಗಳು ನಮಗೆ ಹೇಳಿರ್ಲಿಲ್ಲ, ವಿಷ ಸೇವಿಸಿರೋದು ಕೂಡ ನಮಗೆ ತಿಳಿದಿರ್ಲಿಲ್ಲ ಅಂತ ಮೃತಳ ತಂದೆ ಲಕ್ಷ್ಮಣ್ ಅವರು ತಿಳಿಸಿದ್ದಾರೆ. ಮೂರೊತ್ತು ಅನುಮಾನದ ಕಣ್ಣಲ್ಲಿ ಹೆಂಡತಿ ಕಾಯ್ತಿದ್ದವನ ಬೇಕರಿ ಜವಾಬ್ದಾರಿಯನ್ನೇ ಮರೆತು ಹೋಗಿದ್ದ. ಹೀಗಾಗಿ ವ್ಯವಹಾರ ನಷ್ಟವಾಗಿ ಸಾಲ ಜಾಸ್ತಿಯಾಗಿತ್ತಂತೆ. ಇದಕ್ಕೆಲ್ಲ ನೀನೇ ಕಾರಣ ಅಂತ ಹಲ್ಲೆ ಮಾಡ್ತಿದ್ನಂತೆ. ಮನೆಯಲ್ಲೇ ಅದೆಷ್ಟೇ ಬುದ್ಧಿ ಮಾತು ಹೇಳಿದ್ರು ಕೂಡ ಕೇಳ್ತಿರ್ಲಿಲ್ಲ. ರಾಜಿ ಪಂಚಾಯಿತಿ ಮಾಡಿದ್ರು ಕೂಡ ತನ್ನ ಹಳೆ ಚಾಳಿಯನ್ನ ಬಿಟ್ಟಿರ್ಲಿಲ್ಲ. ಹೆಂಡತಿ ಕಂಡ್ರೆ ಕೆಂಡವಾಗ್ತಿದ್ದವನ ನರನಾಡಿಯಲ್ಲೂ ಕೂಡ ನರಕವನ್ನ ತೋರಿಸ್ತಾ ಇದ್ದ. ಪತಿಯ ಕಾಟಕ್ಕೆ ಬೇಸತ್ತಂತಹ ಇಂದ್ರ ಸಾಯೋದಕ್ಕೆ ನಿರ್ಧಾರ ಮಾಡಿದ್ಲಂತೆ. ಮನೆಯಲ್ಲೇ ವಿಷ ಸೇವಿಸಿ ಆತ್ಮಹತ್ಯೆಗೆ ಯತ್ನಿಸಿದ್ದಾಳೆ. ಕೂಡಲೇ ಹಾಸನ್ ಹಿಮ್ಸ್ಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಿದ್ರು ಕೂಡ ಇಂದ್ರ ಬದುಕುಳಿಲಿಲ್ಲ. ಆಸ್ಪತ್ರೆಯಲ್ಲೇ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಮಗಳು ಇನ್ನಿಲ್ಲ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಕುಟುಂಬಸ್ಥರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಮಗಳ ಸಾವಿಗೆ ಅಳಿಯ ಮಾತ್ರ ಕಾರಣವಲ್ಲ, ಆತನ ತಾಯಿ ಶಂಕರಮ್ಮ, ಅಕ್ಕ ಪುಟ್ಟಿ ಕುಮ್ಮಕ್ಕು ಕೂಡ ಇದೆ. ಹೀಗಾಗಿ ಆರೋಪಿಗಳಿಗೆ ತಕ್ಕ ಪಾಠವನ್ನ ಕಲಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಎರಡು ಸಾವಿರದ ಇಪ್ಪತ್ತಾರನ್ನು ಫೆಬ್ರವರಿ ಆರು, ಏಳು, ಎಂಟರಂದು ಬೆಂಗಳೂರಿನ ಅರಮನೆ ಮೈದಾನದ ತ್ರಿಪುರವಾಸಿನಿಯಲ್ಲಿ ಆಯೋಜಿಸುತ್ತಿದೆ. ಇದು ಕರ್ನಾಟಕ ಕೃಷಿ ಇಲಾಖೆ ಪ್ರಕಟಣೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.